ಜಿಲ್ಲೆಯ ಅತಿದೊಡ್ಡ ಜಾತ್ರೆಗಳಲ್ಲಿ ಒಂದಾಗಿರುವ ಸತ್ಪುರುಷ ದಾಂಡೇಲಪ್ಪ ಜಾತ್ರೆಯು ಈ ವರ್ಷ ಅಕ್ಟೋಬರ್ 24ರಂದು ನಡೆಯಲಿದ್ದು, ಈ ಜಾತ್ರೆಯ ಪ್ರಯುಕ್ತ ಪೊಲೀಸ್ ಇಲಾಖೆಯ ನೇತೃತ್ವದಲ್ಲಿ ಡಿಲಕ್ಸ್ ಸಭಾಂಗಣದಲ್ಲಿ ಶನಿವಾರ ಶಾಂತಿ ಪಾಲನಾ ಸಭೆ ನಡೆಯಿತು. ಸಭೆಯಲ್ಲಿ ಮಾತನಾಡಿದ ದಾಂಡೇಲಪ್ಪ ಜಾತ್ರಾ ಮಹೋತ್ಸವ ಸಮಿತಿ ಅಧ್ಯಕ್ಷ ಗುರುದತ್ತ ಮಿರಾಶಿಯವರು, ಪ್ರತಿ ವರ್ಷ ದಾಂಡೇಲಪ್ಪ ಜಾತ್ರೆಯ ಯಶಸ್ಸಿಗೆ ಸರ್ವರೂ ಶ್ರಮಿಸುತ್ತಾರೆ. ಈ ವರ್ಷವೂ ಕೂಡ ಎಲ್ಲರ ಸಹಕಾರದ ಅಗತ್ಯವಿದೆ. ದಾಂಡೇಲಪ್ಪ ಜಾತ್ರೆಯ ದಿನ ಮುಂಜಾನೆ ಮಿರಾಶಿ ಗಲ್ಲಿಯಲ್ಲಿರುವ ದಾಂಡೇಲಪ್ಪ ದೇವಸ್ಥಾನದ ಬಳಿಯಿಂದ ಪಲ್ಲಕ್ಕಿ ಮೆರವಣಿಗೆ ನಡೆಯಲಿದ್ದು, ಇಡೀ ದಿನ ನಡೆಯುವ ದಾಂಡೇಲಪ್ಪ ಜಾತ್ರೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಎಲ್ಲ ಧಾರ್ಮಿಕ ಆಚರಣೆಗಳನ್ನು ನಡೆಸಲಾಗುವುದು ಎಂದರು. ಡಿವೈಎಸ್ಪಿ ಶಿವಾನಂದ್ ಕಟಗಿ ಅವರು ದಾಂಡೇಲಪ್ಪ ಜಾತ್ರೆಯ ಸಂದರ್ಭದಲ್ಲಿ ಸ್ಥಳೀಯವಾಗಿ ಆಗಬೇಕಾದ ರಸ್ತೆ, ವಿದ್ಯುತ್ ಹಾಗೂ ಇತರೆ ಸಮಸ್ಯೆಗಳ ಬಗ್ಗೆ ಜನರಿಂದ ಮಾಹಿತಿ ಪಡೆದು ಮಾತನಾಡಿ, ಜಾತ್ರೆಯ ದಿನದಲ್ಲಿ ಅವಶ್ಯ ಇರುವ ಮೂಲ ಸೌಕರ್ಯಗಳನ್ನು ಒದಗಿಸುವಲ್ಲಿ ಹಾಗೂ ಬಂದೋಬಸ್ತ್ ಒದಗಿಸುವಲ್ಲಿ ಇಲಾಖೆ ಸೂಕ್ತ ಕ್ರಮ ಕೈಗೊಳ್ಳಲಿದೆ. ಭದ್ರತಾ ದೃಷ್ಟಿಯಿಂದ ಅವಶ್ಯವಿರುವ ಸಿಸಿ ಕ್ಯಾಮೆರಾ ಕೂಡ ಅಳವಡಿಸಲಾಗುವುದು ಎಂದು ಹೇಳಿ, ಜಾತ್ರೆಯ ಸಂದರ್ಭದಲ್ಲಿ ಕಿತ್ತೂರು ಚೆನ್ನಮ್ಮ ವೃತ್ತದಿಂದ ಜಾಲಮಡ್ಡಿಯ ದಾಂಡೇಲಪ್ಪ ದೇವಸ್ಥಾನದವರೆಗೂ ಹೋಗುವ ರಸ್ತೆ ಸಂಪೂರ್ಣವಾಗಿ ಕೆಟ್ಟು ಹೋಗಿದ್ದು, ಈ ರಸ್ತೆಯನ್ನ ತುರ್ತು ರಿಪೇರಿ ಮಾಡಿ ಕೊಡುವಂತೆ ಲೋಕೋಪಯೋಗಿ ಅಧಿಕಾರಿಗಳಲ್ಲಿ ದೂರವಾಣಿ ಮೂಲಕ ಮಾತನಾಡಿದರು. ಸಿಪಿಐ ಭೀಮಣ್ಣ ಸೂರಿಯವರು, ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಇಲಾಖೆ ಮುಂಜಾಗ್ರತೆ ವಹಿಸುತ್ತದೆ. ಸ್ಥಳೀಯ ಸಾರ್ವಜನಿಕರು ಕೂಡ ಇದಕ್ಕೆ ಸಹಕರಿಸಬೇಕು. ವ್ಯಾಪಾರಿ ಮಳಿಗೆ ಹಾಗೂ ಇನ್ನಿತರೆ ವಿಚಾರದಲ್ಲಿ ಯಾವುದೇ ರೀತಿಯ ಸಮಸ್ಯೆಯಾಗದಂತೆ ನೋಡಿಕೊಳ್ಳಲಾಗುವುದು ಎಂದರು. ವೇದಿಕೆಯಲ್ಲಿದ್ದ ಆಲೂರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ನೂರ್ಜಹಾನ್, ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ತಮ್ಮಿಂದ ಅಗತ್ಯವಿರುವ ಸಹಕಾರ ನೀಡೋದಾಗಿ ತಿಳಿಸಿದರು. ಸಭೆಯಲ್ಲಿ ಉಪಸ್ಥಿತರಿದ್ದ ದಾಂಡೇಲಿ ನಗರಸಭೆಯ ಸದಸ್ಯರು, ಆಲೂರು ಗ್ರಾಮ ಪಂಚಾಯತ್ ಸದಸ್ಯರು, ನಾಗರಿಕ ಪ್ರಮುಖರು ಹಾಗೂ ವಿವಿಧ ಸಂಘಟನೆಯ ಮುಖಂಡರುಗಳು ದಾಂಡೇಲಪ್ಪ ಜಾತ್ರೆಯ ಸಂಘಟನೆಗೆ ಸಂಬಂಧಪಟ್ಟಂತೆ ಹಲವು ಸಲಹೆ ಸೂಚನೆಗಳನ್ನ ನೀಡಿದ್ರು. ದಾಂಡೇಲಿ ನಗರ ಠಾಣೆಯ ಪಿಎಸ್ಐ ಐಆರ್ ಗಡ್ಡೇಕರ್ ಸ್ವಾಗತಿಸಿದ್ರು. ಗ್ರಾಮೀಣ ಠಾಣೆಯ ಪಿಎಸ್ಐ ಕೃಷ್ಣ ಅರಕೇರಿ ನಿರೂಪಿಸಿ ವಂದಿಸಿದ್ರು. ದಾಂಡೇಲಿ ನಗರ ಹಾಗೂ ಗ್ರಾಮೀಣ ಭಾಗದ ಪ್ರಮುಖರು ಸಭೆಯಲ್ಲಿದ್ದರು. ಗೋಕರ್ಣದ ಶಾರದೋತ್ಸವ ಸಮಿತಿಯ 23ನೇ ವರ್ಷದ ವಾರ್ಷಿಕ ಶಾರದೋತ್ಸವ ಅಹಲ್ಯಾಬಾಯಿ ಹೋಳ್ಕರ್ ಛತ್ರದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಕಲಿತ್ರಯೋದಶಿ ದಿನದಂದು ಶಾರದಾ ಪ್ರತಿಷ್ಠಾಪನೆ ನಂತರ ವಿವಿಧ ದೈವಿಕ ಕಾರ್ಯಗಳು 3 ದಿನಗಳ ಕಾಲ ನಡೆಯಿತು. ವೇದಸಭೆ, ಮಹಾಮಂಗಳಾರತಿ, ಪ್ರಸಾದ ವಿತರಣೆಯೊಂದಿಗೆ ಸುಸಂಪನ್ನವಾಯಿತು. ನಂತರ ಅದ್ದೂರಿ ಮೆರವಣಿಗೆಯೊಂದಿಗೆ ಶಾರದೆಯ ವಿಸರ್ಜನೆ ಮಾಡಲಾಯಿತು. ಇದರ ಪ್ರಯುಕ್ತ ನಡೆದ ವಿಶೇಷ ಮನೋರಂಜನಾ ಕಾರ್ಯಕ್ರಮದಲ್ಲಿ ಇಲ್ಲಿನ ಮಹಾಗಣಪತಿ ಯಕ್ಷಗಾನ ಮಂಡಳಿ ಮತ್ತು ಅತಿಥಿ ಕಲಾವಿದರ ಕೂಡುವಿಕೆಯಲ್ಲಿ ನಡೆದ ಮಾಯಾ ತಿಲೋತ್ತಮೆ ಎಂಬ ಪೌರಾಣಿಕ ಯಕ್ಷಗಾನ ಪ್ರದರ್ಶನ ನೆರೆದಿದ್ದ ಪ್ರೇಕ್ಷಕರನ್ನ ರಂಜಿಸಿತು. ಶಂಕರ್ ಭಟ್ ಪ್ರಮೂರ್ ಭಾಗವತಿಕೆಯಲ್ಲಿ ಸ್ಥಳೀಯ ಹಿರಿಯ ಯಕ್ಷಗಾನ ಕಲಾವಿದ ಅನಂತ್ ಹಾವಗೋಡಿ, ಹಾಸ್ಯದಲ್ಲಿ ಸತ್ಯನಾರಾಯಣ್ ಮಾರ್ಕಾಂಡೆ, ದಿನೇಶ್ ಅಡಿ, ಸ್ತ್ರೀವೇಷದಲ್ಲಿ ನಾಗಶ್ರೀ ಬಿಎಸ್ ಸೇರಿದಂತೆ ಖ್ಯಾತ ಕಲಾವಿದರ ಅಭಿನಯ ಎಲ್ಲಾ ಪ್ರೇಕ್ಷಕರ ಮೆಚ್ಚುಗೆ ಪಡೆಯಿತು. ಶಾರದೋತ್ಸವ ಸಮಿತಿ ಪದಾಧಿಕಾರಿಗಳು, ಸದಸ್ಯರು ಮತ್ತಿತರರು ಸಹಕರಿಸಿದರು. Karavali Munjavu digital news, Vinayak Shastri, Gokarna. ದಸರಾದಲ್ಲಿ 9 ದಿನಗಳ ಕಾಲ ನಡೆಯುವ ದಾಂಡೇಲಿ ನವರಾತ್ರಿ ಉತ್ಸವದ ಆಮಂತ್ರಣ ಪತ್ರಿಕೆಯನ್ನ ಮಾಜಿ ಶಾಸಕ ಹಾಗೂ ಉತ್ಸವ ಸಮಿತಿಯ ಗೌರವಾಧ್ಯಕ್ಷ ಸುನಿಲ್ ಹೆಗಡೆ ಶನಿವಾರ ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸಮಾನ ಮನಸ್ಕರು ಸೇರಿ ದಾಂಡೇಲಿಯ ಹಳೆ ನಗರಸಭೆ ಮೈದಾನದಲ್ಲಿ ನವರಾತ್ರಿ ಉತ್ಸವದ ಅಂಗವಾಗಿ ದುರ್ಗಾದೇವಿ ಮೂರ್ತಿ ಪ್ರತಿಷ್ಠಾಪನೆಯೊಂದಿಗೆ ಶ್ರದ್ಧಾ ಭಕ್ತಿಯಿಂದ 9 ದಿನಗಳ ಕಾಲ ದಸರಾ ಹಬ್ಬವನ್ನ ಆಯೋಜನೆ ಮಾಡಲಾಗಿದೆ. ರಾಜಕೀಯ ಉದ್ದೇಶದಿಂದ ಈ ಉತ್ಸವ ಮಾಡದೆ ಇದನ್ನ ಧರ್ಮ ಸಂಸ್ಕೃತಿ ಉಳಿವಿಗಾಗಿ ಮಾಡ್ತಿದ್ದೇವೆ. ಅಕ್ಟೋಬರ್ 15ರಂದು ಹಳೆ ನಗರಸಭೆ ಆವರಣದಲ್ಲಿ ಶ್ರೀ ದುರ್ಗಾದೇವಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ 9 ದಿನಗಳ ಕಾಲ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಆರಾಧಿಸಿ ಸಾಂಸ್ಕೃತಿಕ ಕಾರ್ಯಕ್ರಮದೊಂದಿಗೆ ವೈಶಿಷ್ಟ್ಯಪೂರ್ಣವಾಗಿ ಆಚರಿಸಲಾಗುತ್ತಿದೆ. ಇದಕ್ಕೆ ಸಾರ್ವಜನಿಕರ ಸಹಕಾರ ಅಗತ್ಯ ಎಂದರು. ಉತ್ಸವ ಸಮಿತಿ ಅಧ್ಯಕ್ಷ ಟಿಎಸ್ ಬಾಲಮಣಿ ನವರಾತ್ರಿ ಉತ್ಸವದ ರೂಪುರೇಷೆಯ ಬಗ್ಗೆ ತಿಳಿಸಿ ಉತ್ಸವದ ಯಶಸ್ಸಿಗೆ ಎಲ್ಲರ ಸಹಕಾರ ಕೋರಿದ್ರು. ಸಮಿತಿ ಸದಸ್ಯ ನರೇಂದ್ರ ಚೌಹಾಣ್ ಮಾತನಾಡಿ, ಈ ಉತ್ಸವದಲ್ಲಿ ಮಕ್ಕಳಿಗೆ ಮನೋರಂಜನೆಗಾಗಿ ಆಟಿಕೆ ವ್ಯವಸ್ಥೆ ಹಾಗೂ ತಿಂಡಿ ತಿನಿಸುಗಳ ಮಳಿಗೆ ಇರಲಿವೆ. ಉತ್ಸವಕ್ಕೆ ಉಚಿತ ಪ್ರವೇಶ ಕಲ್ಪಿಸಲಾಗಿದೆ. ಯಾವುದೇ ಸ್ಪರ್ಧೆಗೆ ಪ್ರವೇಶ ಶುಲ್ಕ ಇರುವುದಿಲ್ಲ ಎಂದರು. ಸಾಂಸ್ಕೃತಿಕ ಸಮಿತಿಯ ಮುಖ್ಯಸ್ಥರಾದ ಪ್ರಕಾಶ್ ಶೆಟ್ಟಿ ಮಾತನಾಡಿ, ಕಾರ್ಯಕ್ರಮದಲ್ಲಿ ಸ್ಥಳೀಯ ಪ್ರತಿಭೆಗಳನ್ನು ಗುರುತಿಸಿ ಅವಕಾಶ ನೀಡಲಾಗಿದೆ. ನಾಡಿನ ನುರಿತ ಕಲಾವಿದರಿಂದಲೂ ಹಲವು ಕಾರ್ಯಕ್ರಮಗಳಿವೆ ಎಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳ ವಿವರ ನೀಡಿದರು. ಈ ಸಂದರ್ಭದಲ್ಲಿ ಸಮಿತಿಯ ಪ್ರಮುಖರಾದ ಬಸವರಾಜ್ ಕಲಶೆಟ್ಟಿ, ಗುರು ಮಠಪತಿ, ಅಶುತೋಷ್ ರಾಯ್, ನವೀನ್ ಕಾಮತ್, ರೋಷನ್ ನೇತ್ರಾವಳಿ, ಸುರೇಶ್ ಕಾಮತ್, ರವಿ ಗಾಂವ್ಕರ್, ಬುದ್ಧಿವಂತಗೌಡ ಪಾಟೀಲ್, ದಶರಥ ಬಂಡೆವಡ್ಡರ್, ಸುಧಾಕರ್ ಶೆಟ್ಟಿ, ಪ್ರಶಾಂತ್ ಬಸುರತೇಕರ್, ಶಾರದಾ ಪರಶುರಾಮ್, ಗೀತಾ ಶಿಕಾರಿಪುರ ಮುಂತಾದವರು ಇದ್ದರು. ಅಕ್ಟೋಬರ್ 15ರಂದು ಮುಂಜಾನೆ ದುರ್ಗಾದೇವಿ ಮೂರ್ತಿ ಪ್ರತಿಷ್ಠಾಪನೆ, ಸಂಜೆ 6:30ರಿಂದ ಸುಸ್ವರ ಸಂಸ್ಥೆಯಿಂದ ಸುಗಮ ಸಂಗೀತ, ಅಕ್ಟೋಬರ್ 16ರಂದು ಸಂಜೆ ಭರತನಾಟ್ಯ, ಅಕ್ಟೋಬರ್ 17ರಂದು ಜಲವಳ್ಳಿ ಮೇಳದವರಿಂದ ಯಕ್ಷಗಾನ, ಅಕ್ಟೋಬರ್ 18ರಂದು ಸ್ಥಳೀಯ ಕಲಾವಿದರಿಂದ ಕರೋಕೆ ರಸಮಂಜರಿ, ಅಕ್ಟೋಬರ್ 19ರಂದು ಸಂಜೆ 6:30ರಿಂದ ಅರಿಶಿನ ಕುಂಕುಮ, 7ರಿಂದ ಬೆಂಗಳೂರಿನ ಅಮೇಜಿಂಗ್ ತಂಡದಿಂದ ಮ್ಯಾಜಿಕ್ ಶೋ, ಅಕ್ಟೋಬರ್ 20 ದಾಂಡಿಯಾ ಸ್ಪರ್ಧೆ, ಅಕ್ಟೋಬರ್ 21 ಸಂಜೆ 6:30ರಿಂದ ಬೆಂಗಳೂರಿನ ಕಲ್ವತಂ ತಂಡದಿಂದ ಕೊಳಲು ವಾದನ ಹಾಗೂ ರಸಮಂಜರಿ, ಅಕ್ಟೋಬರ್ 22ರಂದು ಮಹಿಳೆಯರ ಸಂಗೀತ ಕುರ್ಚಿ ಹಾಗೂ ದಾಂಡಿಯಾ ಸ್ಪರ್ಧೆ, ಅಕ್ಟೋಬರ್ 23ರಂದು ಮಧ್ಯಾಹ್ನ 3:30ರಿಂದ ಕಲಾ ತಂಡಗಳೊಂದಿಗೆ ದೇವಿಯ ವಿಸರ್ಜನಾ ಕಾರ್ಯಕ್ರಮವಿದೆ ಎಂದು ಸಂಘಟಕರು ತಿಳಿಸಿದ್ದಾರೆ.
ಇವತ್ತಿನ ದಿನ ದಾಂಡೇಲಿ ನವರಾತ್ರಿ ಉತ್ಸವದ ಎರಡನೇ ವರ್ಷ. ದಾಂಡೇಲಿ ನವರಾತ್ರಿ ಉತ್ಸವ ಮಾಡಿದ ಉದ್ದೇಶ ಏನಂತ ಹೇಳಿದರೆ, ಧರ್ಮೋ ರಕ್ಷತಿ ರಕ್ಷಿತ ಅಂತ ಹೇಳ್ತಾರೆ. ಸನಾತನ ನಮ್ಮ ಧರ್ಮ ಏನಿದೆ, ಸಂಸ್ಕೃತಿ ಏನಿದೆ, ಇದು ಉಳಿಬೇಕಾಗಿದೆ. ಯಾಕಂದರೆ ನಮ್ಮ ಸನಾತನ ಧರ್ಮ, ಹಿಂದೂ ಧರ್ಮದಲ್ಲಿ ನಾವು ವಸುದೈವ ಕುಟುಂಬ ಅಂತೇವೆ, ಇಡೀ ವಿಶ್ವನೇ ನಮ್ಮ ಕುಟುಂಬ ಅನ್ನುವಂಥ ಭಾವನೆಯಿಂದ ಇದ್ದಂಥ ಧರ್ಮ ಇದು. ಇವತ್ತು ಜಗತ್ತಿನ ನೀವು ಇಸ್ರೇಲ್ದಲ್ಲಿ ಹಮಾಸ್ ಇರಲಿ, ISIS ಇರಲಿ, ಅವರೆಲ್ಲ ಮಾಡುವಂಥದ್ದನ್ನು ನೋಡಿದರೆ ನಮ್ಮ ಧರ್ಮ ಎಲ್ಲ ಧರ್ಮಗಳಿಗೂ ಎಲ್ಲ ವಿಚಾರಗಳಿಗೂ ಮಾದರಿಯಾಗಿ ನಿಲ್ಲುವಂಥ ಧರ್ಮ ಮತ್ತು ಸಂಸ್ಕೃತಿ ಇದು ಉಳಿಬೇಕಾಗಿದೆ. ಇದು ಮುಂದಿನ ಜನಾಂಗಕ್ಕೆ, ಈಗ ನಾವೇನು ಇದ್ದೇವೆ ಇವತ್ತಿನ ದಿನ, ನಾವೆಲ್ಲರೂ ಇವತ್ತಿನ ಇರೋರು ಪಾಸ್ಟ್ ಮತ್ತು ಪ್ರೆಸೆಂಟಿನ ನಡುವೆ ಇದ್ದೇವೆ ಈಗ ನಾವಿರೋರು. ನೆಕ್ಸ್ಟ್ ಬರುವಂಥ ಫ್ಯೂಚರ್ ಇರುವಂಥ ಮಕ್ಕಳಿಗೇನಿದೆ ಅವರಿಗೊಂದು ಡೈರೆಕ್ಷನ್ನು, ಮಾರ್ಗದರ್ಶನ ನಾವೇ ಕೊಡಬೇಕಾಗಿದೆ. ಹೀಗಾಗಿ ಈ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಂತ ಹೇಳಿದರೆ ಈ ನವರಾತ್ರಿಯ ಉತ್ಸವದಲ್ಲಿ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ಕಲೆ ಮತ್ತು ಸಂಸ್ಕೃತಿಯ ರಕ್ಷಣೆಯ ಸಂಗಡ ಸನಾತನ ಧರ್ಮದ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಿ, ಮುಂದಿನ ಜನಾಂಗದಲ್ಲಿ ಅರಿವು ಮೂಡಿಸಿ, ಮುಂದಿನ ದಿನಗಳಲ್ಲಿ ಇದನ್ನು ಉಳಿಸಿ ಬೆಳೆಸಿಕೊಂಡು ದಾಂಡೇಲಿಯ ಜನತೆ, ಯುವಕರು ಹೋಗಬೇಕನ್ನುವಂಥ ಉದ್ದೇಶದಿಂದ ಇದನ್ನು ನಾವು ಮಾಡಿದ್ದೀವಿ. ದಾಂಡೇಲಿ ಒಂದು ಸಾಂಸ್ಕೃತಿಕ ನಗರಿ. ಯಾಕಂತ ಹೇಳಿದರೆ ಇಲ್ಲಿ ದಾಂಡೇಲಿ ಅಪ್ಪನ ಇತಿಹಾಸ ನೋಡಿದರೆ, ಚರಿತ್ರೆ ನೋಡಿದರೆ, ಅವರ ಒಂದು ಸ್ವಾಮಿನಿಷ್ಠೆಗೆ, ಅವರು ಇರುವಂಥ ಒಂದು ಏನು ಬಲಿದಾನ ತ್ಯಾಗಕ್ಕೆ ಒಂದು ಪ್ರಸಿದ್ಧವಾದಂಥ ಒಂದು ಭೂಮಿ ದಾಂಡೇಲಿ. ಹೀಗಾಗಿ ಪ್ರತಿ ವರ್ಷ ಈ ದಾಂಡೇಲಿಯನ್ನು, ಕಲೆಯನ್ನು, ಸಂಸ್ಕೃತಿಯನ್ನು ಉಳಿಸಿಕೊಂಡು ದಾಂಡೇಲಿಯಪ್ಪ ಸಮಿತಿಯವರು ಬಂದಿದ್ದಾರೆ. ಪ್ರತಿ ವರ್ಷ ಜಾತ್ರೆ ಮಾಡುವ ಮೂಲಕ ಸಂಸ್ಕೃತಿ ಧರ್ಮವನ್ನು ಉಳಿಸಿದ್ದಾರೆ. ಅದೇ ರೀತಿ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ನವರು ಸಹ ಪ್ರತಿ ವರ್ಷ ಈ ರಾವಣ ಸುಡುವಂಥ ಕಾರ್ಯಕ್ರಮಗಳ ಮೂಲಕ ಅವರೂ ಸಹ ಒಂದು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿಕೊಂಡು ಬರುವ ಒಂದು ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಆದರೂ ಎಲ್ಲೋ ಒಂದು ಕಡೆ ಎಲ್ಲ ರೀತಿಯ ಇದಕ್ಕೆ ಒಂದು ಅವಕಾಶಗಳು ಆಗ್ತಾ ಇಲ್ಲ ಅನ್ನುವಂಥ ಕಾರಣದಿಂದ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯನ್ನು ನಾವು ಹುಟ್ಟಾಕಿದ್ದೇವೆ. ಇದು ಒಂದು ರೀತಿ 3D ಇದ್ದಂಗೆ. 3D ಅಂತ ಹೇಳಿದರೆ ಒಂದು ಕಡೆ ದಾಂಡೇಲಿ ಅಪ್ಪನ ಆಶೀರ್ವಾದ, ಒಂದು ಕಡೆ ದಾಂಡೇಲಿ ನವರಾತ್ರಿ ಉತ್ಸವ. ನಾವೆಲ್ಲ ಏನಿದ್ದೇವೆ, ನಾವು ಯಾರೂ ಸಹ ಇದರ ಮಾಲಕರಲ್ಲ, ನಾವೆಲ್ಲ ರಾಯಭಾರಿಗಳು, ಅಂಬಾಸಿಡರ್ಸ್. ನಾವು ಕಲೆ ಮತ್ತು ಸಂಸ್ಕೃತಿಯ ಅಂಬಾಸಿಡರ್, ದಾಂಡೇಲಿಯ ಜನತೆ ಅಂಬಾಸಿಡರ್ಸ್ ನಾವು. ಅವರ ಒಂದು ಮನರಂಜನೆಗೆ ಸಂಗಡ ಸಂಸ್ಕೃತಿ ಮತ್ತು ಕಲೆ ಉಳಿಸ್ಲಿಕ್ಕಾಗಿ ನಾವೊಂದು ಸೇವೆ ಮಾಡುವಂಥ ಒಂದು ಕಮಿಟಿ. ನಮ್ಮ ಒಂದು ಸೇವೆಯ ಮೂಲಕ ಮೂರನೇದಾಗಿ ದಾಂಡೇಲಿಯನ್ಸ್ ಏನಿದ್ದಾರೆ ಅವರ ಆಶೀರ್ವಾದದಿಂದ 3 ಡಿಗಳು ಸೇರಿ 3D ಮೂಲಕ ಈ ಒಂದು ಕಾರ್ಯಕ್ರಮವನ್ನು ನಾವೇನು ಮಾಡ್ತಾ ಇದ್ದೇವೆ. ಇದರಲ್ಲಿ ಯಾವುದೇ ರೀತಿಯ ವೈಯಕ್ತಿಕ ಹಿತಾಸಕ್ತಿ ದುರುದ್ದೇಶಗಳನ್ನು ಇಟ್ಕೊಳ್ಳದೇನೆ ಇಡೀ ನಮ್ಮ ದಾಂಡೇಲಿಗೆ ಒಂದು ಸಂಸ್ಕೃತಿ ಕಲೆ ಉಳಿಸಿಕೊಂಡು ಬೆಳೆಸಿ ಹೋಗುವ ಮೂಲಕ ದಾಂಡೇಲಿಯ ಏನು ಗತವೈಭವ ಮುಂದಿನ ದಿನಗಳಲ್ಲಿ ಹೊಳ್ಳಿ ಬರಬೇಕು ಅನ್ನುವಂಥ ಕಾರಣದಿಂದ ನಾವೆಲ್ಲರೂ ಮಾಡ್ತಾ ಇದ್ದೇವೆ.
ಪಿತೃಪಕ್ಷದ ಕೊನೆಯ ದಿನ ಹಾಗೂ ಸರ್ವಪಿತೃ ಅಮಾವಾಸ್ಯೆಯ ದಿನವಾದ ಶನಿವಾರದಂದು ಗೋಕರ್ಣಕ್ಕೆ ಅಧಿಕ ಸಂಖ್ಯೆಯಲ್ಲಿ ಶ್ರದ್ಧಾಳುಗಳು ಆಗಮಿಸಿ ಅಪರ ಕಾರ್ಯ ನೆರವೇರಿಸಿದರು.
ಕೋಟಿತೀರ್ಥ ಕಟ್ಟೆ, ಪಿತೃಸ್ಥಾಲೇಶ್ವರ, ರುದ್ರಪಾದಗಳಲ್ಲಿ ಪುರೋಹಿತರ ಮುಖೇನ ತೀರ್ಥಶ್ರಾದ್ದ, ಪಿಂಡ ಪ್ರದಾನ ಮಾಡಿ ಕುಟುಂಬದಲ್ಲಿ ಮೃತರಾದ ಹಿರಿಯರಿಗೆ ತರ್ಪಣ ನೀಡಿ ಕುಟುಂಬದಲ್ಲಿ ಒಳಿತಿಗೆ ಪ್ರಾರ್ಥಿಸಿದ್ರು. ರಾಜ್ಯದ ವಿವಿಧೆಡೆ ಮತ್ತು ಹೊರ ರಾಜ್ಯದಿಂದ ಬಂದ ಯಾತ್ರಿಕರು ಸಿದ್ಧಿ ಮತ್ತು ಮುಕ್ತಿ ಕ್ಷೇತ್ರದಲ್ಲಿ ಧಾರ್ಮಿಕ ಕಾರ್ಯಕ್ರಮ ನೆರವೇರಿಸಿದ್ರು. ಕಳೆದ ಭಾದ್ರಪದ ಕೃಷ್ಣ ಪ್ರತಿಪದೆಯಿಂದ ಪ್ರಾರಂಭವಾಗಿ 15 ದಿನಗಳ ಕಾಲ ಹೆಚ್ಚಿನ ಜನರು ಕ್ಷೇತ್ರಕ್ಕೆ ಬಂದು ಪಿತೃಕಾರ್ಯ ಕೈಗೊಂಡರು. ಇನ್ನು ಶನಿವಾರ ಕೋಟಿತೀರ್ಥ ಕಟ್ಟೆ ಮುಖ್ಯ ಕಡಲ ತೀರಕ್ಕೆ ಸಾಗುವ ಮಾರ್ಗದ ಮಹಾಬಲೇಶ್ವರ ಮಂದಿರದ ಹತ್ತಿರ ವಾಹನಗಳ ದಟ್ಟಣೆ ಹೆಚ್ಚಾಗಿತ್ತು. ಇದರಿಂದ ಪಾದಾಚಾರಿಗಳಿಗೆ, ನಿತ್ಯ ಸಂಚರಿಸುವ ಸ್ಥಳೀಯರಿಗೆ ತೀವ್ರ ತೊಡಕಾಗಿತ್ತು. ಮುಖ್ಯ ಕಡಲ ತೀರಕ್ಕೆ ಸಾಗುವ ಮಾರ್ಗದಲ್ಲಿರುವ ಪಿತೃಸ್ಥಾಲೇಶ್ವರ ಮಂದಿರದಲ್ಲಿ ಸರ್ವಪಿತೃ ದಿನವಾದ ಶನಿವಾರ ವಿಶೇಷ ಹೂವಿನ ಅಲಂಕಾರದೊಂದಿಗೆ ವಿಶೇಷ ಪೂಜೆ ನೆರವೇರಿತು. ಅಪಾರ ಸಂಖ್ಯೆಯಲ್ಲಿ ಜನರು ಆಗಮಿಸಿ ದೇವರಿಗೆ ಎಣ್ಣೆಯಿಂದ ದೀಪ ಬೆಳಗಿ ವಂದಿಸಿದ್ರು. ಪ್ರತಿ ವರ್ಷ ಈ ದಿನದಂದು ಜನರು ಪಿತೃಸ್ಥಾಲೇಶ್ವರನ ದರ್ಶನ ಪಡೆಯೋದು ವಾಡಿಕೆಯಾಗಿದ್ದು, ಅದರಂತೆ ಈ ವರ್ಷವೂ ನಡೆಯಿತು. Karavali Munjavu digital news, Vinayak Shastri, Gokarna. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. Karavali Munjavu ಡಿಜಿಟಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
Karavali Munjavu ಡಿಜಿಟಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ನವರಾತ್ರಿ ಉತ್ಸಾಹ ಮತ್ತು ಉಲ್ಲಾಸ ತುಂಬುವ ಹಬ್ಬ. ಮಾತೆ ದುರ್ಗೆಯನ್ನ 9 ದಿನಗಳ ಕಾಲ ವಿವಿಧ ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಹೀಗಾಗಿ ನವರಾತ್ರಿ ಎಂದರೆ ಮಹಿಳೆಯರಿಗೆ ನವರಂಗಿನ ಸಂಭ್ರಮ.
ಉತ್ತಮ ಜೀವನ, ಆರೋಗ್ಯಕರ ಮನಸ್ಸು ಮತ್ತು ಆಧ್ಯಾತ್ಮಿಕ, ಭಾವನಾತ್ಮಕ, ದೈಹಿಕ ಯೋಗಕ್ಷೇಮಕ್ಕಾಗಿ ಪ್ರಾರ್ಥಿಸುವ ಮೂಲಕ ನವರಾತ್ರಿಯ 9 ದಿನಗಳ ಕಾಲ ನಾರಿಯರು ಭಕ್ತಿಯಿಂದ ಮಾತೆ ದುರ್ಗೆಯನ್ನ ಪೂಜಿಸ್ತಾರೆ.
ನವರಾತ್ರಿಯ ಪ್ರತಿದಿನವೂ ದುರ್ಗೆಯ ಒಂದೊಂದು ಅವತಾರ, ಅದಕ್ಕೊಂದು ಬಣ್ಣ, ನವಬಣ್ಣಗಳ ಸಂಭ್ರಮದಲ್ಲಿ ಮಹಿಳೆಯರು ಮಿಂದೇಳುತ್ತಾರೆ.
ಮಹಿಳೆಯರ ಇಂತಹ ಸಂಭ್ರಮದ ಸಂದರ್ಭವನ್ನ ಮೂರನೇ ವರ್ಷವೂ karavali munjavu digital ತನ್ನ ವೀಕ್ಷಕರಿಗೆ ನೀಡಲು ಮುಂದಾಗಿದೆ.
ಇದಕ್ಕಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ. ನವರಾತ್ರಿಯ ಮೊದಲ ದಿನದಿಂದ ಕೊನೆಯ ದಿನದವರೆಗಿನ ನವಬಣ್ಣಗಳ ಸೀರೆ ಉಡುಗೆ ತೊಟ್ಟ ವಿಡಿಯೋ ನಮಗೆ ಕಳುಹಿಸಿ.
ನೆನಪಿರ್ಲಿ, ನಿಮ್ಮ ವಿಡಿಯೋ ಉತ್ತಮವಾಗಿರಲಿ, ಅಲ್ಲದೆ 30 ಸೆಕೆಂಡ್ ಮೀರದ ಹಾಗಿರಲಿ. ವಿಡಿಯೋ ಕಳುಹಿಸುವಾಗ ಅದರ ಜೊತೆ ಹೆಸರು, ವಿಳಾಸ ತಪ್ಪದೆ ಬರೆಯಿರಿ.
ಹೆಸರು ವಿಳಾಸವಿಲ್ಲದ ಮತ್ತು ಗುಣಮಟ್ಟವಿಲ್ಲದ ವಿಡಿಯೋ ಕಳುಹಿಸಬೇಡಿ. ಅಲ್ಲದೆ ವಿಡಿಯೋ ಹೊರತಾಗಿ ಫೋಟೋ ಕಳುಹಿಸಿದರೆ ಸ್ವೀಕರಿಸೋದಿಲ್ಲ. ನವರಾತ್ರಿಯ 9 ದಿನಗಳಂದು ಯಾವ್ಯಾವ ದಿನ ಯಾವ್ಯಾವ ಬಣ್ಣದ ಸೀರೆ ಉಡುಗೆ ಎನ್ನುವುದರ ವಿವರ ಇಲ್ಲಿದೆ.
ವಿಡಿಯೋ ಗುಣಮಟ್ಟ ಮತ್ತು ಸೀರೆ ಉಡುಗೆ ತೊಟ್ಟ ನಾರಿಯರ ಸಂಭ್ರಮ ಪರಿಗಣಿಸಿದ ನಂತರ ಪ್ರತಿದಿನವೂ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನಕ್ಕೆ ಅರ್ಹರನ್ನ ಆಯ್ಕೆ ಮಾಡಲಾಗುತ್ತದೆ. ಇನ್ನೇಕೆ ತಡ, ನವರಂಗಿನ ಸಂಭ್ರಮಕ್ಕೆ ಸಿದ್ಧರಾಗಿ.
ನಿಮ್ಮ ಸಂಭ್ರಮದ ವಿಡಿಯೋ ನಮಗೆ ಕಳುಹಿಸಿ.
ನಮಸ್ಕಾರ.
ನಮಸ್ಕಾರ.